ಓಂ ಶಾಂತಿ. ದಿನಾಂಕ 22.12.2023. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಅವ್ಯಭಿಚಾರಿ ಪ್ರೀತಿಯು ಒಬ್ಬ ತಂದೆಯ ಜೊತೆಗೆ ಆಗಲೇ ಜೋಡಿಸಲ್ಪಡುತ್ತದೆ ಯಾವಾಗ ಬುದ್ಧಿಯೋಗವು ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳಿಂದಲೂ ತುಂಡಾಗಿರುತ್ತದೆ. ನಿಮ್ಮ ಅವ್ಯಭಿಚಾರಿ ಪ್ರೀತಿಯು ಒಬ್ಬ ತಂದೆಯ ಜೊತೆಗೆ ಆಗಲೇ ಜೋಡಿಸಲ್ಪಡುತ್ತದೆ ಯಾವಾಗ ಬುದ್ಧಿಯೋಗವು ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳಿಂದಲೂ ತುಂಡಾಗಿರುತ್ತದೆ. ಪ್ರಶ್ನೆ: ನೀವು ಮಕ್ಕಳ ರೇಸ್ ಯಾವುದಾಗಿದೆ? ಆ ರೇಸಿನಲ್ಲಿ ಮುಂದೆ ಹೋಗುವುದಕ್ಕೆ ಆಧಾರ ಏನಾಗಿದೆ? ನೀವು ಮಕ್ಕಳ ರೇಸ್ ಯಾವುದಾಗಿದೆ? ಆ ರೇಸಿನಲ್ಲಿ ಮುಂದೆ ಹೋಗುವುದಕ್ಕೆ ಆಧಾರ ಏನಾಗಿದೆ? ಉತ್ತರ: ನಿಮ್ಮ ರೇಸ್ ಆಗಿದೆ ಗೌರವಾನ್ವಿತವಾಗಿ ತೇರ್ಗಡೆಯಾಗುವುದು. ಈ ರೇಸ್ಗೆ ಆಧಾರವಾಗಿದೆ ಬುದ್ಧಿಯೋಗ. ಬುದ್ಧಿಯೋಗವು ಎಷ್ಟು ತಂದೆಯ ಜೊತೆಯಲ್ಲಿರುತ್ತದೋ ಅಷ್ಟು ಪಾಪಗಳು ತುಂಡಾಗುತ್ತದೆ ಮತ್ತು ಅಟಲ ಅಖಂಡ ಸುಖ ಶಾಂತಿಮಯ 21 ಜನ್ಮಗಳ ರಾಜ್ಯವು ಪ್ರಾಪ್ತಿಯಾಗುತ್ತದೆ. ಅದಕ್ಕಾಗಿ ತಂದೆಯು ಸಲಹೆಯನ್ನು ನೀಡುತ್ತಾರೆ, ಮಕ್ಕಳೇ ನಿದ್ರೆಯನ್ನು ಜಯಿಸುವಂತವರಾಗಿ. 1 ಗಂಟೆ ಅರ್ಧ ಗಂಟೆ ನೆನಪು ಮಾಡುತ್ತಿದ್ದರೂ ಸಹ ಅಭ್ಯಾಸವು ಹೆಚ್ಚಾಗುತ್ತಾ ಹೋಗುತ್ತದೆ. ನೆನಪಿನ ರಿಕಾರ್ಡನ್ನು ಇಟ್ಟುಕೊಳ್ಳಿ. ಗೀತೆ: ಅವರು ಎಂದೂ ನಮ್ಮಿಂದ ದೂರವಾಗುವುದಿಲ್ಲ, ಹೃದಯದ ಪ್ರೀತಿಯು ಹೋಗುವುದಿಲ್ಲ. ಓಂ ಶಾಂತಿ. ಮಕ್ಕಳು ಗೀತೆಯನ್ನು ಕೇಳಿದಿರಿ. ಈಗ ನೀವು ಮಕ್ಕಳ ಪ್ರೀತಿಯು ಬಂಧಿಸಲ್ಪಟ್ಟಿದೆ ಬೇಹದ್ದಿನ ತಂದೆ ಶಿವನ ಜೊತೆಗೆ. ನೀವು ಬಿಕೆಯರು ಅವರನ್ನು ದಾದಾ ಎಂದು ಹೇಳುತ್ತೀರಿ. ತಮ್ಮ ತಂದೆ ಹಾಗೂ ತಾತನ ಕರ್ತವ್ಯವನ್ನು ತಿಳಿಯದಿರುವಂತಹ ಮನುಷ್ಯರು ಯಾರೂ ಸಹ ಇಲ್ಲ. ಇಲ್ಲಿ ತಮ್ಮನ್ನು ಬ್ರಹ್ಮಕುಮಾರ ಕುಮಾರಿಯರೆಂದು ಹೇಳಿಕೊಳ್ಳುತ್ತಾರೆ. ಈ ರೀತಿ ಮತ್ಯಾವುದೇ ಸಂಸ್ಥೆಯೂ ಸಹ ಇಲ್ಲ. ಮಾತೆಯರಂತೂ ಕುಮಾರಿಯರಲ್ಲ, ಆದರೂ ಸಹ ಬ್ರಹ್ಮಕುಮಾರಿಯರು ಎಂದು ಹೇಗೆ ಕರೆಸಿಕೊಳ್ಳುತ್ತಾರೆ? ಇವರಂತೂ ಬ್ರಹ್ಮ ಮುಖವಂಶಾವಳಿ. ಇಷ್ಟೊಂದು ಬ್ರಹ್ಮಕುಮಾರ ಕುಮಾರಿಯರು ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿಗಳು, ಒಬ್ಬ ತಂದೆಯ ಮಕ್ಕಳು. ಬ್ರಹ್ಮನ ಕರ್ತವ್ಯವನ್ನು ಸಹ ತಿಳಿಯಬೇಕಾಗಿದೆ. ಬ್ರಹ್ಮ ಯಾರ ಮಗನಾಗಿದ್ದಾರೆ? ಶಿವನ ಮಗನಾಗಿದ್ದಾರೆ. ಶಿವನಿಗೆ ಮೂವರು ಮಕ್ಕಳಿದ್ದಾರೆ: ಬ್ರಹ್ಮ, ವಿಷ್ಣು, ಶಂಕರ, ಸೂಕ್ಷ್ಮವತನ ವಾಸಿಗಳು. ಈಗ ಪ್ರಜಾಪಿತ ಬ್ರಹ್ಮನಂತೂ ಸ್ಥೂಲವತನವಾಸಿಯಾಗಿ ಇರಬೇಕಾಗಿದೆ. ಇವರೆಲ್ಲರೂ ಸಹ ಹೇಳುತ್ತಾರೆ ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿಗಳು ಎಂದು. ಕುಖವಂಶಾವಳಿಗಳಂತೂ ಆಗಲು ಸಾಧ್ಯವಿಲ್ಲ.
ಇಲ್ಲಂತೂ ಯಾವುದೇ ಗರ್ಭದಿಂದ ಜನ್ಮವನ್ನು ಪಡೆದುಕೊಂಡಿಲ್ಲ. ನಂತರ ನಿಮ್ಮ ಬಳಿ ಯಾರೂ ಪ್ರಶ್ನೆಯನ್ನು ಸಹ ಮಾಡುವುದಿಲ್ಲ. ಎಲ್ಲರೂ ತಮ್ಮನ್ನು ಬ್ರಹ್ಮಕುಮಾರ ಕುಮಾರಿಯರೆಂದು ಏಕೆ ಕರೆಸಿಕೊಳ್ಳುತ್ತೀರಿ? ಮಾತೆಯರು ಸಹ ಬ್ರಹ್ಮಕುಮಾರಿಯರಾಗಿದ್ದಾರೆ ಅಂದಾಗ ಅವಶ್ಯಕವಾಗಿ ಬ್ರಹ್ಮನ ಮಕ್ಕಳೇ ಆಗಿದ್ದಾರೆ, ಬ್ರಹ್ಮನ ಮುಖವಂಶಾವಳಿಗಳು. ಇಲ್ಲಿ ಎಲ್ಲರೂ ಸಹ ಈಶ್ವರನ ಸಂತಾನರು. ಈಶ್ವರ ಯಾರಾಗಿದ್ದಾರೆ? ಅವರಾಗಿದ್ದಾರೆ ಪರಮಪಿತ ಪರಮಾತ್ಮ, ರಚಯಿತ. ಯಾವ ವಸ್ತುವನ್ನು ರಚನೆ ಮಾಡುತ್ತಾರೆ? ಸ್ವರ್ಗವನ್ನು ರಚನೆ ಮಾಡುತ್ತಾರೆ. ಅಂದಾಗ ಅವಶ್ಯಕವಾಗಿ ತಮ್ಮ ಮೊಮ್ಮಗ ಹಾಗೂ ಮೊಮ್ಮಗಳಿಗೆ ತಮ್ಮ ಸ್ವರ್ಗದ ಆಸ್ತಿಯನ್ನು ನೀಡುತ್ತಾರೆ. ಅವರಿಗೆ ಶರೀರವು ಬೇಕಾಗಿದೆ ರಾಜಯೋಗವನ್ನು ಕಲಿಸುವುದಕ್ಕಾಗಿ. ಆ ರೀತಿ ಏನಾದರೂ ಹೆಜ್ಜೆಯನ್ನು ಇಟ್ಟುಕೊಂಡು ಬಂದು ಬಿಡುತ್ತಾರೆಯೇ? ಶಿವಬಾಬಾ ಕುಳಿತು ಬ್ರಹ್ಮ ಮುಖವಂಶಾವಳಿಗಳಿಗೆ ಪುನಃ ರಾಜಯೋಗವನ್ನು ಕಲಿಸುತ್ತಾರೆ. ಏಕೆಂದರೆ ಪುನಃ ಸ್ವರ್ಗದ ಸ್ಥಾಪನೆಯನ್ನು ಮಾಡುತ್ತಾರೆ. ಇಲ್ಲವೆಂದರೆ ಇಷ್ಟೆಲ್ಲ ಬ್ರಹ್ಮಕುಮಾರ ಕುಮಾರಿಯರು ಎಲ್ಲಿಂದ ಬಂದರು? ಆಶ್ಚರ್ಯವಾಗಿದೆ. ಯಾರೂ ಸಹ ಧೈರ್ಯವನ್ನು ಮಾಡಿ ಕೇಳುವುದೂ ಇಲ್ಲ. ಅನೇಕ ಸೆಂಟರ್ಸ್ಗಳು ಇದೆ. ಕೇಳಬೇಕಾಗಿದೆ, ತಾವು ಯಾರು, ತಮ್ಮ ಪರಿಚಯವನ್ನು ನೀಡಿ. ಇದಂತೂ ಸ್ಪಷ್ಟವಾಗಿದೆ. ಪ್ರಜಾಪಿತ ಬ್ರಹ್ಮ ಕುಮಾರ ಕುಮಾರಿಯರು ಮತ್ತು ಶಿವನಿಗೆ ಮೊಮ್ಮಗ ಹಾಗೂ ಮೊಮ್ಮಗಳಾಗಿದ್ದೇವೆ. ನಾವು ಅವರಿಗೆ ಮಕ್ಕಳಾಗಿದ್ದೇವೆ. ಅವರ ಜೊತೆ ನಮ್ಮ ಪ್ರೀತಿಯೂ ಇದೆ. ಶಿವಬಾಬಾರವರು ತಿಳಿಸುತ್ತಾರೆ, ಎಲ್ಲದರಿಂದ ಪ್ರೀತಿಯನ್ನು ಅಥವಾ ಬುದ್ಧಿಯೋಗವನ್ನು ತೆಗೆದು ನನ್ನೊಬ್ಬನ ಜೊತೆಗೆ ಜೋಡಿಸಿ. ನಾನು ನಿಮಗೆ ಬ್ರಹ್ಮನ ಮೂಲಕ ರಾಜಯೋಗವನ್ನು ಕಲಿಸುತ್ತಿದ್ದೇನಲ್ಲವೇ? ಮತ್ತು ನೀವು ಬ್ರಹ್ಮಕುಮಾರ ಕುಮಾರಿಯರು ಕೇಳುತ್ತಿದ್ದೀರಿಯಲ್ಲವೇ? ಎಷ್ಟು ಸಹಜವಾದ ನೇರವಾದ ಮಾತುಗಳಾಗಿದೆ. ಕೇಳಿದರೆ ಸಾಕು. ಇದಂತೂ ಆಗಿದೆ ಗೋಶಾಲೆ. ಶಾಸ್ತ್ರಗಳಲ್ಲಿಯೂ ಬ್ರಹ್ಮನ ಗೋಶಾಲೆ ಎಂದು ಗಾಯನ ಮಾಡಿದ್ದಾರೆ. ವಾಸ್ತವದಲ್ಲಿ ಶಿವಬಾಬರವರ ಗೋಶಾಲೆಯಾಗಿದೆ. ಶಿವಬಾಬರವರು ಈ ನಂದಿಗಣದಲ್ಲಿ ಬರುತ್ತಾರೆ ಅಂದಾಗ ಗೋಶಾಲೆ ಅಕ್ಷರದ ಕಾರಣವನ್ನು ಶಾಸ್ತ್ರಗಳಲ್ಲಿ ನಂತರ ಗೋ ಮುಂತಾದವುಗಳನ್ನು ತೋರಿಸಿದ್ದಾರೆ. ಶಿವ ಜಯಂತಿ ಇದೆ ಅಂದಾಗ ಅವಶ್ಯಕವಾಗಿ ಶಿವನು ಬರುತ್ತಾರೆ. ಅವಶ್ಯಕವಾಗಿ ಯಾರದ್ದಾದರೂ ತನುವಿನಲ್ಲಿ ಬರುತ್ತಾರೆ. ನೀವು ತಿಳಿದುಕೊಂಡಿದ್ದೀರಿ, ಇದು ಭಗವಂತನ ಶಾಲೆಯಾಗಿದೆ. ಶಿವ ಭಗವಾನು ವಾಚ ಜ್ಞಾನಸಾಗರ ಪತಿತ ಪಾವನ ಅವರೇ ಆಗಿದ್ದಾರೆ. ಶ್ರೀಕೃಷ್ಣನಂತೂ ಸ್ವಯಂ ಪಾವನರಾಗಿದ್ದಾರೆ. ಈ ಪತಿತ ಶರೀರದಲ್ಲಿ ಬರಲು ಅವರಿಗೇನಾಗಿದೆ? ಗಾಯನವನ್ನೂ ಸಹ ಮಾಡುತ್ತಾರೆ. ದೂರ ದೇಶದಲ್ಲಿ ಇರುವಂತಹವರು ಪರದೇಶಕ್ಕೆ ಬಂದಿದ್ದಾರೆ. ಶರೀರವೂ ಸಹ ಬೇರೆಯವರದ್ದಾಗಿದೆ. ಅಂದಾಗ ಅವಶ್ಯಕವಾಗಿ ಶಿವಬಾಬರವರು ಇವರನ್ನು ರಚನೆ ಮಾಡಿದ್ದಾರೆ. ಆಗಲೇ ಮನುಷ್ಯ ಸೃಷ್ಟಿಯನ್ನು ರಚನೆ ಮಾಡಲಾಗುತ್ತದೆ. ಅಂದಾಗ ಸಿದ್ಧವಾಯಿತು, ಇವರು ಬಾಪ್ದಾದ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮರವರಾಗಿದ್ದಾರೆ ಆದಿದೇವ ಮಹಾವೀರ. ಏಕೆಂದರೆ ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತಾರೆ. ಜಗದಂಬರವರದ್ದು ಸಹ ಗಾಯನವಿದೆ. ಶ್ರೀಲಕ್ಷ್ಮಿ ಎಂದು ಗಾಯನವನ್ನು ಮಾಡಿದ್ದಾರೆ. ಜಗತ್ತಿನವರಿಗಂತೂ ಗೊತ್ತೇ ಇಲ್ಲ. ಜಗದಂಬ ಯಾರು ಬ್ರಹ್ಮನ ಮಗಳು ಸರಸ್ವತಿಯಾಗಿದ್ದಾರೆ, ಅವರು ಸಹ ಬ್ರಹ್ಮಕುಮಾರಿಯಾಗಿದ್ದಾರೆ ಎಂಬುದು. ಇವರು ಸಹ ಬ್ರಹ್ಮಕುಮಾರಿಯಾಗಿದ್ದಾರೆ. ಶಿವಬಾಬರವರು ಬ್ರಹ್ಮನ ಮುಖದಿಂದ ಇವರನ್ನು ತಮ್ಮವರನ್ನಾಗಿ ಮಾಡಿಕೊಂಡಿದ್ದಾರೆ. ಈಗ ಇವರೆಲ್ಲರ ಬುದ್ಧಿಯೋಗವು ಅವರ ಜೊತೆಗಿದೆ. ಹೇಳಲಾಗುತ್ತದೆ, ಪರಮಾತ್ಮನ ಜೊತೆಯಲ್ಲಿ ಪ್ರೀತಿಯನ್ನು ಇಟ್ಟುಕೊಳ್ಳಿ ಮತ್ತು ಎಲ್ಲದರಿಂದ ಪ್ರೀತಿಯನ್ನು ತೆಗೆದು ಒಬ್ಬರ ಜೊತೆ ಜೋಡಿಸಿ. ಅವರಾಗಿದ್ದಾರೆ ಭಗವಂತ. ಆದರೆ ತಿಳಿದುಕೊಂಡಿಲ್ಲ. ಹೇಗೆ ತಿಳಿದುಕೊಳ್ಳುತ್ತಾರೆ? ಯಾವಾಗ ತಂದೆ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೋ ಆಗಲೇ ನಿಶ್ಚಯವಾಗುತ್ತದೆ. ಇವತ್ತಿನ ದಿನಗಳಲ್ಲಿ ಆತ್ಮನೇ ಪರಮಾತ್ಮನೆಂದು ಕಲಿಸಿಬಿಟ್ಟಿದ್ದಾರೆ. ಇದರಿಂದ ಸಂಬಂಧವೇ ತುಂಡಾಗಿ ಬಿಟ್ಟಿತು. ಈಗ ನೀವು ಮಕ್ಕಳು ವಾಸ್ತವದಲ್ಲಿ ಸತ್ಯ ಸತ್ಯ ಸತ್ಯನಾರಾಯಣನ ಕಥೆಯನ್ನು ಕೇಳುತ್ತೀರಿ. ಅವರಾಗಿದ್ದಾರೆ ಸುಖದೇವ ಮತ್ತು ನೀವು ವ್ಯಾಸರಾಗಿದ್ದೀರಿ. ಗೀತೆಯಲ್ಲಿಯೂ ಸಹ ವ್ಯಾಸರ ಹೆಸರಿದೆಯಲ್ಲವೇ? ಅವರಂತೂ ಮನುಷ್ಯರಾಗಿದ್ದಾರೆ. ಆದರೆ ಸತ್ಯ ವ್ಯಾಸರು ನೀವಾಗಿದ್ದೀರಿ. ನೀವು ಯಾವ ಗೀತೆಗಳನ್ನು ಮಾಡುತ್ತೀರೋ ಅದು ಸಹ ವಿನಾಶವಾಗಿ ಬಿಡುತ್ತದೆ. ಸುಳ್ಳು ಹಾಗೂ ಸತ್ಯದ ಗೀತೆಯು ಈಗಲೇ ಇದೆ. ಸತ್ಯಖಂಡದಲ್ಲಿ ಸುಳ್ಳಿನ ಹೆಸರು ಇರುವುದಿಲ್ಲ. ನೀವು ಆಸ್ತಿಯನ್ನು ತೆಗೆದುಕೊಳ್ಳುತ್ತಿದ್ದೀರಿ ತಾತನಿಂದ, ಈ ಬಾಬರವರ ಆಸ್ತಿಯಲ್ಲ. ಸ್ವರ್ಗದ ರಚಯಿತನಾಗಿದ್ದಾರೆ ಶಿವಬಾಬಾ, ಬ್ರಹ್ಮನಲ್ಲ. ಬ್ರಹ್ಮ ಮನುಷ್ಯ ಸೃಷ್ಟಿಯ ರಚಯಿತನಾಗಿದ್ದಾರೆ. ಬ್ರಹ್ಮ ಮುಖಕಮಲದಿಂದ ಬ್ರಾಹ್ಮಣ ವರ್ಣವನ್ನು ರಚನೆ ಮಾಡಲಾಗಿದೆ. ನೀವಾಗಿರುವಿರಿ ಶಿವನ ಮೊಮ್ಮಕ್ಕಳು, ಅರ್ಥಾತ್ ಈಶ್ವರ್ಯ ಸಂಪ್ರದಾಯದವರು. ಅವರು ತಮ್ಮವರನ್ನಾಗಿ ಮಾಡಿಕೊಂಡಿದ್ದಾರೆ. ಗುರುಗಳ ಮೊಮ್ಮಕ್ಕಳು ಎಂದು ಹೇಳುತ್ತಾರಲ್ಲವೇ?
ಈಗ ನೀವು ಸದ್ಗುರುವಿಗೆ ಮೊಮ್ಮಕ್ಕಳಾಗಿದ್ದೀರಿ. ಅಲ್ಲಂತೂ ಕೇವಲ ಪುರುಷರು ಮಾತ್ರವೇ ಮೊಮ್ಮಕ್ಕಳಾಗಿರುತ್ತಾರೆ, ಸ್ತ್ರೀಯರು ಮೊಮ್ಮಕ್ಕಳಾಗಿರುವುದಿಲ್ಲ. ಸದ್ಗುರುವಂತೂ ಒಬ್ಬರೇ ಶಿವಬಾಬರವರಾಗಿದ್ದಾರೆ. ಗಾಯನವನ್ನು ಮಾಡಲಾಗುತ್ತದೆ. ಸದ್ಗುರುವಿಲ್ಲದೆ ಘೋರ ಅಂಧಕಾರವಿದೆ. ನೀವು ಬ್ರಹ್ಮಕುಮಾರ ಕುಮಾರಿಯರ ಹೆಸರು ಬಹಳ ವಂಡರ್ಫುಲ್ ಆಗಿದೆ. ತಂದೆಯು ಎಷ್ಟು ತಿಳಿಸುತ್ತಾರೆ, ಆದರೂ ಕೆಲವು ಮಕ್ಕಳು ತಿಳಿದುಕೊಳ್ಳುವುದೇ ಇಲ್ಲ. ತಂದೆಯು ತಿಳಿಸುತ್ತಾರೆ, ನೀವು ಬೇಹದ್ದಿನ ತಂದೆಯನ್ನು ತಿಳಿದುಕೊಳ್ಳುವುದರಿಂದ ಎಲ್ಲವನ್ನೂ ಕೂಡ ತಿಳಿದುಕೊಂಡು ಬಿಡುತ್ತೀರಿ. ಸತ್ಯುಗ ತ್ರೇತದಲ್ಲಿ ಸೂರ್ಯವಂಶಿ ಚಂದ್ರವಂಶಿಯರ ರಾಜ್ಯವಿತ್ತು. ನಂತರ ರಾವಣನ ರಾಜ್ಯದಲ್ಲಿ ಬ್ರಹ್ಮನ ರಾತ್ರಿಯು ಶುರುವಾಯಿತು. ಪ್ರಾಕ್ಟಿಕಲ್ನಲ್ಲಿ ಬ್ರಹ್ಮಕುಮಾರ ಕುಮಾರಿಯರು ನೀವೇ ಆಗಿದ್ದೀರಿ. ಸತ್ಯುಗಕ್ಕೆ ಸ್ವರ್ಗ ಎಂದು ಹೇಳಲಾಗುತ್ತದೆ. ಅಲ್ಲಿ ತುಪ್ಪದ ಹಾಗೂ ಹಾಲಿನ ನದಿಯು ಹರಿಯುತ್ತದೆ. ಇಲ್ಲಂತೂ ತುಪ್ಪವೂ ಸಿಗುವುದೇ ಇಲ್ಲ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಈ ಹಳೆಯ ಜಗತ್ತು ಈಗ ವಿನಾಶವಾಗುವುದಿದೆ. ಒಂದು ದಿನ ಈ ಕಾಡಿಗೆ ಬೆಂಕಿ ಹತ್ತಿಕೊಳ್ಳುತ್ತದೆ, ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ. ನಂತರ ನನ್ನಿಂದ ಆಸ್ತಿಯನ್ನಂತೂ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ನಾನು ಬರುತ್ತೇನೆ ಅಂದಾಗ ಅವಶ್ಯಕವಾಗಿ ಶರೀರವನ್ನು ಲೋನಾಗಿ ತೆಗೆದುಕೊಳ್ಳುತ್ತೇನೆ. ಮನೆಯಂತೂ ಬೇಕಾಗಿದೆಯಲ್ಲವೇ? ಬಾಬಾರವರು ಎಷ್ಟು ಒಳ್ಳೆಯ ರಮಣೀಕ ರೀತಿಯಲ್ಲಿ ತಿಳಿಸುತ್ತಾರೆ. ಈಗ ನೀವು ನನ್ನ ಮೂಲಕ ಎಲ್ಲವನ್ನೂ ತಿಳಿದುಕೊಂಡು ಬಿಟ್ಟಿದ್ದೀರಿ. ಈ ಸೃಷ್ಟಿಯ ಚಕ್ರವು ಹೇಗೆ ತಿರುಗುತ್ತದೆ, ಇದು ಯಾರಿಗೂ ಸಹ ತಿಳಿದಿಲ್ಲ. 84 ಜನ್ಮವನ್ನು ಯಾರು ಪಡೆದುಕೊಳ್ಳುತ್ತಾರೆ? ಎಲ್ಲರೂ ಪಡೆದುಕೊಳ್ಳುವುದಿಲ್ಲ. ಅವಶ್ಯಕವಾಗಿ ಮೊದಲನೆಯದಾಗಿ ಬರುವಂತಹ ದೇವಿ ದೇವತೆಗಳೇ 84 ಜನ್ಮವನ್ನು ತೆಗೆದುಕೊಳ್ಳುತ್ತಾರೆ. ಈಗ ಅವರಿಗೆ ಪುನಃ ನಾನು ರಾಜಯೋಗವನ್ನು ಕಲಿಸುತ್ತೇನೆ. ಭಾರತವನ್ನು ಪುನಃ ನರಕದಿಂದ ಸ್ವರ್ಗವನ್ನಾಗಿ ಮಾಡಲು ನಾನು ಬರುತ್ತೇನೆ. ನಾನೇ ಇವರನ್ನು ಬಿಡುಗಡೆ ಮಾಡುತ್ತೇನೆ. ನಂತರ ಗೈಡಾಗಿ ವಾಪಸ್ ಕರೆದುಕೊಂಡು ಹೋಗುತ್ತೇನೆ. ನನಗೆ ಜ್ಯೋತಿ ಸ್ವರೂಪ ಎಂದು ಸಹ ಹೇಳುತ್ತಾರೆ. ಜ್ಯೋತಿ ಸ್ವರೂಪನೂ ಕೂಡ ಬರಬೇಕಾಗುತ್ತದೆ. ಸ್ವಯಂ ಹೇಳುತ್ತಾರೆ, ಮಕ್ಕಳೇ, ನಾನು ನಿಮ್ಮ ತಂದೆಯಾಗಿದ್ದೇನೆ. ನನ್ನ ಜ್ಯೋತಿಯು ಎಂದಿಗೂ ಆರುವುದಿಲ್ಲ. ಅವರು ಸ್ಟಾರ್ ಆಗಿದ್ದಾರೆ, ಭ್ರುಕುಟಿಯ ಮಧ್ಯದಲ್ಲಿ ಇರುತ್ತಾರೆ. ಬಾಕಿ ಎಲ್ಲ ಆತ್ಮಗಳು ಒಂದು ಶರೀರವನ್ನು ಬಿಟ್ಟು ಮತ್ತೊಂದನ್ನು ಪಡೆದುಕೊಳ್ಳುತ್ತಾರೆ. ಅಂದಾಗ ಆತ್ಮರೂಪಿ ಸ್ಟಾರ್ನಲ್ಲಿ 84 ಜನ್ಮದ ಅವಿನಾಶಿ ಪಾತ್ರವು ನೋಂದಾವಣೆಯಾಗಿದೆ. 84 ಜನ್ಮವನ್ನು ಭೋಗಿಸಿ ನಂತರ ಮೊದಲನೇ ನಂಬರಿಂದ ಶುರು ಮಾಡುತ್ತಾರೆ. ಯಥಾ ರಾಜಾರಾಣಿ ತಥಾ ಪ್ರಜಾ. ಇಲ್ಲವೆಂದರೆ ಆತ್ಮನಲ್ಲಿ ಇಷ್ಟು ಪಾತ್ರವು ಎಲ್ಲಿಂದ ತುಂಬಿಕೊಳ್ಳುತ್ತಿತ್ತು? ಇದಕ್ಕೆ ಹೇಳಲಾಗುತ್ತದೆ ಬಹಳ ಗೌಪ್ಯವಾದ ಆಶ್ಚರ್ಯಕರ ಮಾತುಗಳು. ಇಡೀ ಮನುಷ್ಯ ಸೃಷ್ಟಿಯ ಆತ್ಮಗಳ ಪಾತ್ರವು ನೋಂದಾವಣೆಯಾಗಿದೆ. ಹೇಳುತ್ತಾರೆ, ನನ್ನಲ್ಲಿ ಇಂತಹ ಪಾತ್ರವಿದೆ, ಅದು ಸಹ ಅವಿನಾಶಿಯಾಗಿದೆ. ಅದನ್ನು ಅದಲು ಬದಲು ಮಾಡಲು ಸಾಧ್ಯವಿಲ್ಲ.
ನನ್ನ ಪಾತ್ರವನ್ನು ಬ್ರಹ್ಮಕುಮಾರ ಕುಮಾರಿಯರು ತಿಳಿದುಕೊಂಡಿದ್ದಾರೆ. ಪಾತ್ರವನ್ನು ಚರಿತ್ರೆ ಎಂದು ಹೇಳಲಾಗುತ್ತದೆ. ಪ್ರಜಾಪಿತ ಬ್ರಹ್ಮನು ಇದ್ದಾರೆ ಅಂದಾಗ ಅವಶ್ಯಕವಾಗಿ ಜಗದಂಬೆಯೂ ಸಹ ಇದ್ದಾರೆ. ಅವರು ಸಹ ಶೂದ್ರರಿಂದ ಬ್ರಾಹ್ಮಣರಾಗಿದ್ದಾರೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ನಮ್ಮ ಪ್ರೀತಿಯು ಒಬ್ಬ ತಂದೆಯ ಜೊತೆಗಿದೆ ಮತ್ತು ನಮ್ಮೆಲ್ಲರಿಗೂ ಒಬ್ಬರ ಜೊತೆ ಪ್ರೀತಿ ಇದೆ. ಅವ್ಯಭಿಚಾರಿ ಪ್ರೀತಿಯಾಗುವುದರಲ್ಲಿ ತಡವೇ ಆಗುವುದಿಲ್ಲ. ಮಾಯೆ ಎನ್ನುವ ಬೆಕ್ಕು ಸಹ ಕಡಿಮೆ ಏನಿಲ್ಲ. ಕೆಲವರು ಸ್ತ್ರೀಯರಿರುತ್ತಾರೆ, ಅವರಲ್ಲಿ ಪರಸ್ಪರದಲ್ಲಿ ಈರ್ಷೆಯಾಗಿ ಬಿಡುತ್ತದೆ. ನಾವು ಸಹ ಶಿವಬಾಬರವರ ಜೊತೆ ಪ್ರೀತಿಯನ್ನು ಇಟ್ಟುಕೊಳ್ಳುತ್ತೇವೆ ಅಂದಾಗ ಮಾಯೆಗೂ ಈರ್ಷೆಯಾಗಿ ಬಿಡುತ್ತದೆ. ಆದ್ದರಿಂದ ಬಿರುಗಾಳಿಗಳನ್ನು ತರುತ್ತದೆ. ನೀವು ಬಯಸುತ್ತೀರಿ ಪಗಡೆಯಾಟದಲ್ಲಿ ವಿಜಯಿಗಳಾಗಬೇಕು ಎಂದು. ನಂತರ ದಾಳವನ್ನು ಹಾಕುತ್ತೀರಿ, ಆದರೆ ಮಾಯೆಯು 3 ದಾಳವನ್ನು ಹಾಕಿಬಿಡುತ್ತದೆ. ನೀವು ಗೃಹಸ್ಥ ವ್ಯವಹಾರದಲ್ಲಿರುತ್ತೀರಿ. ಕೇವಲ ನಿಮ್ಮ ಬುದ್ಧಿಯೋಗ ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳಿಂದ ತೆಗೆದು ನನ್ನನ್ನು ನೆನಪು ಮಾಡಿ. ನಾನು ನಿಮ್ಮ ಅತ್ಯಂತ ಪ್ರಿಯವಾಗಿರುವ ತಂದೆಯಾಗಿದ್ದೇನೆ. ನಾನು ನಿಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ಆದರೆ ನನ್ನ ಶ್ರೀಮತದಂತೆ ನಡೆದುಕೊಳ್ಳುತ್ತೀರಿ ಅಂದಾಗ ಬ್ರಹ್ಮನ ಸಲಹೆಯೂ ಸಹ ಪ್ರಸಿದ್ಧವಾಗಿದೆ. ಅಂದಾಗ ಅವಶ್ಯಕವಾಗಿ ಬ್ರಹ್ಮನ ಮಕ್ಕಳು ಸಹ ಪ್ರಸಿದ್ಧವಾಗಿದ್ದಾರೆ. ಅವರು ಸಹ ಅದೇ ರೀತಿ ಸಲಹೆಯನ್ನು ನೀಡುತ್ತಾರೆ. ಇಲ್ಲಿ ಇಡೀ ಸೃಷ್ಟಿಯ ಚಕ್ರದ ಸಮಾಚಾರವನ್ನಂತೂ ತಂದೆಯೇ ತಿಳಿಸುತ್ತಾರೆ. ಭಲೆ ಮಕ್ಕಳನ್ನು ಸಂಭಾಲನೆ ಮಾಡಿ, ಆದರೂ ಬುದ್ಧಿಯೋಗ ತಂದೆಯ ಜೊತೆಗಿರಲಿ. ತಿಳಿದುಕೊಳ್ಳಿ, ಇದು ಸ್ಮಶಾನವಾಗಿದೆ, ನಾವು ಸ್ವರ್ಗಕ್ಕೆ ಹೋಗುತ್ತೇವೆ. ಎಷ್ಟು ಸಹಜವಾದ ಮಾತಾಗಿದೆ. ತಂದೆಯು ತಿಳಿಸುತ್ತಾರೆ, ಯಾವುದೇ ಸಾಕಾರಿ ಅಥವಾ ಆಕಾರಿ ದೇವತೆಗಳ ಜೊತೆ ಬುದ್ಧಿಯನ್ನು ಜೋಡಿಸದಿರಿ. ತಂದೆಯು ದಲ್ಲಾಳಿಯಾಗಿ ತಿಳಿಸುತ್ತಾರೆ. ಗಾಯನವನ್ನು ಮಾಡುತ್ತಾರಲ್ಲವೇ? ಆತ್ಮ ಹಾಗೂ ಪರಮಾತ್ಮರು ಬಹಳ ಕಾಲದಿಂದ ಅಗಲಿದ್ದರು. ಈಗ ಬಹುಕಾಲದಿಂದ ದೇವಿ ದೇವತೆಗಳು ಬೇರೆಯಾಗಿದ್ದರು. ಅವರೇ ಪಾತ್ರವನ್ನು ಮೊಟ್ಟಮೊದಲನೆಯದಾಗಿ ಅಭಿನಯ ಮಾಡಲು ಬರುತ್ತಾರೆ. ಸುಂದರ ಮೇಳವು ಆಗಿಬಿಡುತ್ತದೆ ಯಾವಾಗ ಸದ್ಗುರುವು ದಳ್ಳಾಳನ ರೂಪದಲ್ಲಿ ಸಿಗುತ್ತಾರೆ. ದಳ್ಳಾಳನ ರೂಪದಲ್ಲಿ ತಿಳಿಸುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ ಮತ್ತು ಪ್ರತಿಜ್ಞೆಯನ್ನು ಮಾಡಿ, ನಾವು ಕಾಮಚಿತೆಯಿಂದ ಇಳಿದು ಜ್ಞಾನಚಿತೆಯ ಮೇಲೆ ಕೂರುತ್ತೇವೆ. ನಂತರ ನೀವು ರಾಜ್ಯಭಾಗ್ಯವನ್ನು ತೆಗೆದುಕೊಂಡು ಬಿಡುತ್ತೀರಿ. ತಮ್ಮ ಬಳಿ ರಿಕಾರ್ಡನ್ನು ಇಟ್ಟುಕೊಳ್ಳಿ. ನಾವು ಇಷ್ಟು ಸಮಯ ಈ ರೀತಿಯಾಗಿ ಅತ್ಯಂತ ಪ್ರಿಯವಾದಂತಹ ತಂದೆಯನ್ನು ನೆನಪು ಮಾಡಿದೆವು.
ಕನ್ಯೆಯು ಹಗಲು ರಾತ್ರಿ ಪತಿಯನ್ನು ನೆನಪು ಮಾಡಿಕೊಳ್ಳುತ್ತಾಳೆ ಅಲ್ಲವೇ? ತಂದೆಯು ತಿಳಿಸುತ್ತಾರೆ, ಹೇ ನಿದ್ರೆಯನ್ನು ಜಯಿಸುವಂತಹ ಮಕ್ಕಳೇ, ಈಗ ಪುರುಷಾರ್ಥವನ್ನು ಮಾಡಿ. 1 ಗಂಟೆ ಅರ್ಧ ಗಂಟೆ ಶುರು ಮಾಡಿ, ನಂತರ ನಿಧಾನ ನಿಧಾನವಾಗಿ ಹೆಚ್ಚಾಗುತ್ತಾ ಹೋಗುತ್ತದೆ. ನನ್ನ ಜೊತೆ ಯೋಗವನ್ನು ಜೋಡಿಸುವಿರಿ ಎಂದಾಗ ಗೌರವಾನ್ವಿತವಾಗಿ ತೇರ್ಗಡೆಯಾಗಿ ಬಿಡುತ್ತೀರಿ. ಇದು ಬುದ್ಧಿಯ ರೇಸಾಗಿದೆ. ಸಮಯವು ತೆಗೆದುಕೊಳ್ಳುತ್ತದೆ. ಬುದ್ಧಿಯೋಗದಿಂದ ಪಾಪವು ತುಂಡಾಗುತ್ತದೆ. ನಂತರ ನೀವು ಅಟಲ ಅಖಂಡ ಸುಖ ಶಾಂತಿಮಯ 21 ಜನ್ಮದ ರಾಜ್ಯವನ್ನು ಮಾಡುತ್ತೀರಿ. ಕಲ್ಪದ ಮೊದಲು ಮಾಡಿದ್ದೀರಿ, ಈಗ ಪುನಃ ರಾಜ್ಯಭಾಗ್ಯವನ್ನು ತೆಗೆದುಕೊಳ್ಳುತ್ತಿದ್ದೀರಿ. ಕಲ್ಪ ಕಲ್ಪ ನಾವೇ ಸ್ವರ್ಗವನ್ನು ಮಾಡುತ್ತೇವೆ, ರಾಜ್ಯವನ್ನು ಮಾಡುತ್ತೇವೆ. ನಂತರ ನಮ್ಮನ್ನೇ ಮಾಯೆಯು ನರಕವಾಸಿಗಳನ್ನಾಗಿ ಮಾಡಿಬಿಡುತ್ತದೆ. ಈಗ ನಾವು ರಾಮ ಸಂಪ್ರದಾಯದವರಾಗಿದ್ದೇವೆ. ನಮಗೆ ಅವರ ಮೇಲೆ ಪ್ರೇಮವಿದೆ. ತಂದೆಯು ನಮಗೆ ತಮ್ಮ ಪರಿಚಯವನ್ನು ನೀಡಿದ್ದಾರೆ. ತಂದೆಯಾಗಿದ್ದಾರೆ ಸ್ವರ್ಗದ ರಚಯಿತ. ನಾವು ಅವರ ಮಕ್ಕಳಾಗಿದ್ದೇವೆ. ನಂತರ ನಾವು ಏಕೆ ನರಕದಲ್ಲಿದ್ದೇವೆ? ಅವಶ್ಯಕವಾಗಿ ಯಾವಾಗಲೂ ಸ್ವರ್ಗದಲ್ಲಿ ಇದ್ದೆವು. ತಂದೆಯಂತೂ ಸ್ವರ್ಗವನ್ನು ರಚನೆ ಮಾಡುತ್ತಾರೆ. ಬ್ರಹ್ಮಕುಮಾರ ಕುಮಾರಿಯರಾಗಿದ್ದಾರೆ. ಎಲ್ಲರಿಗೂ ಪ್ರಾಣದ ದಾನವನ್ನು ನೀಡುವಂತಹವರು. ಅವರ ಪ್ರಾಣವನ್ನು ಎಂದಿಗೂ ಕಾಲನು ಬಂದು ನಿಯಮಕ್ಕೆ ವಿರುದ್ಧವಾಗಿ ಅಕಾಲಿಕವಾಗಿ ತೆಗೆದುಕೊಂಡು ಹೋಗುವುದಿಲ್ಲ. ಅಲ್ಲಿ ಅಕಾಲ ಮೃತ್ಯುವಾಗುವುದು ಅಸಂಭವವಾಗಿದೆ. ಅಲ್ಲಿ ಅಳುವುದಂತೂ ಇರುವುದೇ ಇಲ್ಲ. ನೀವು ಸಾಕ್ಷಾತ್ಕಾರದಲ್ಲಿಯೂ ಸಹ ನೋಡಿದ್ದೀರಿ, ಶ್ರೀಕೃಷ್ಣನು ಹೇಗೆ ಜನ್ಮವನ್ನು ತೆಗೆದುಕೊಳ್ಳುತ್ತಾನೆ. ಸಂಪೂರ್ಣವಾಗಿ ಪ್ರಕಾಶವು ಹೊಳೆಯುತ್ತದೆ. ಸತ್ಯುಗದ ಮೊದಲನೆಯ ರಾಜಕುಮಾರನಲ್ಲವೇ? ಶ್ರೀಕೃಷ್ಣನಾಗಿದ್ದಾನೆ ನಂಬರ್ 1 ಸತೋಪ್ರಧಾನ. ನಂತರ ಸತೋ ರಜೋ ತಮೋದಲ್ಲಿ ಬರುತ್ತಾನೆ. ಯಾವಾಗ ತಮೋ ಟೊಳ್ಳಾದಂತಹ ಶರೀರವಾಗಿ ಬಿಡುತ್ತದೆಯೋ ನಂತರ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆದುಕೊಳ್ಳುತ್ತಾರೆ. ಈ ಅಭ್ಯಾಸವನ್ನು ಇಲ್ಲಿಯೇ ಮಾಡಿಕೊಳ್ಳಬೇಕಾಗುತ್ತದೆ. ಬಾಬಾ, ಈಗ ನಾವು ನಿಮ್ಮ ಬಳಿ ಬರುತ್ತೇವೆ. ನಂತರ ಅಲ್ಲಿಂದ ನಾವು ಸ್ವರ್ಗದಲ್ಲಿ ಹೋಗಿ ಹೊಸ ಶರೀರವನ್ನು ತೆಗೆದುಕೊಳ್ಳುತ್ತೇವೆ. ಈಗಂತೂ ವಾಪಸ್ ಬಾಬಾರವರ ಬಳಿ ಹೋಗಬೇಕಾಗಿದೆಯಲ್ಲವೇ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ಸವಿ ನೆನಪು ಹಾಗೂ ಸುಪ್ರಭಾತಗಳು. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರಗಳು. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅಕಾಲ ಮೃತ್ಯುವಿನಿಂದ ಬಚಾವಾಗಲು ಎಲ್ಲರಿಗೂ ಪ್ರಾಣದಾನವನ್ನು ನೀಡುವಂತಹ ಸೇವೆಯನ್ನು ಮಾಡಬೇಕು. ರಾವಣ ಸಂಪ್ರದಾಯದವರನ್ನು ರಾಮ ಸಂಪ್ರದಾಯದವರನ್ನಾಗಿ ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಹೃದಯದ ಪ್ರೀತಿಯು ಒಬ್ಬ ತಂದೆಯ ಜೊತೆಯಲ್ಲಿಯೇ ಇಡಬೇಕು. ಬುದ್ಧಿಯೋಗವು ಅಲೆದಾಡಬಾರದು. ನಿದ್ರೆಯನ್ನು ಜಯಿಸಿ ನೆನಪನ್ನು ಹೆಚ್ಚಿಸಿಕೊಳ್ಳುತ್ತಾ ಹೋಗಬೇಕು. ವರದಾನ: ಶ್ರೀಮತದ ಪ್ರಮಾಣ ಆಗಲಿ ಮಾಲೀಕರೇ ಎನ್ನುತ್ತಾ ಪರಮಾತ್ಮ ಮಾಲೀಕನ ಆಚರ್ಯ ಅನುಭವ ಮಾಡುವಂತಹ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನರಾಗಿ. ಶ್ರೀಮತದ ಪ್ರಮಾಣ ಆಗಲಿ ಮಾಲೀಕರೇ ಎನ್ನುತ್ತಾ ಪರಮಾತ್ಮ ಮಾಲೀಕನ ಆಚರ್ಯ ಅನುಭವ ಮಾಡುವಂತಹ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನರಾಗಿ. ಯಾರು ಪ್ರತಿ ಮಾತಿನಲ್ಲಿಯೂ ತಂದೆಯ ಶ್ರೀಮತದ ಪ್ರಮಾಣ ಆಗಲಿ ಮಾಲೀಕರೇ ಎನ್ನುತ್ತಾರೆ, ಅಂತಹ ಮಕ್ಕಳ ಮುಂದೆ ಪರಮಾತ್ಮ ಮಾಲೀಕನು ಹಾಜರಾಗಿ ಬಿಡುತ್ತಾರೆ. ಯಾವಾಗ ಮಾಲೀಕ ಪರಮಾತ್ಮ ಹಾಜರಾಗಿ ಬಿಡುತ್ತಾರೆ ಅಂದಾಗ ಯಾವುದೇ ಮಾತಿನ ಕೊರತೆಯೂ ಇರುವುದಿಲ್ಲ. ಸದಾ ಸಂಪನ್ನರಾಗಿ ಬಿಡುತ್ತೀರಿ. ದಾತ ಮತ್ತು ಭಾಗ್ಯವಿದಾತ ಎರಡು ಪ್ರಾಪ್ತಿಗಳ ಭಾಗ್ಯದ ನಕ್ಷತ್ರವು ಮಸ್ತಕದಲ್ಲಿ ಹೊಳೆಯಲು ಪ್ರಾರಂಭವಾಗುತ್ತದೆ. ಸ್ಲೋಗನ್: ಪರಮಾತ್ಮನ ಆಸ್ತಿಗೆ ಅಧಿಕಾರಿಗಳಾಗಿರಿ, ಅಂದಾಗ ಅಧೀನತೆಯು ಬರಲು ಸಾಧ್ಯವಿಲ್ಲ. ಪರಮಾತ್ಮನ ಆಸ್ತಿಗೆ ಅಧಿಕಾರಿಗಳಾಗಿರಿ, ಅಂದಾಗ ಅಧೀನತೆಯು ಬರಲು ಸಾಧ್ಯವಿಲ್ಲ. ಓಂ ಶಾಂತಿ.